ಅರಣ್ಯ ಇಲಾಖೆ ಹಲವಾರು ಕಠಿಣ ಕಾನೂನುಗಳನ್ನ ಜಾರಿಗೆ ತಂದಿದೆ. ಅದರಲ್ಲೂ ಏನು ಜಾನುವಾರು ಇರ್ಬೋದು, ಕುರಿ ಇತ್ಯಾದಿಗಳನ್ನ ಕಾಡಿನಲ್ಲಿ ಬಿಡಬಾರ್ದು ಅನ್ನೋ ಒಂದು ಕಾನೂನನ್ನು ಜಾರಿಗೆ ತಂದಿದೆ. ಇದರ ನಡುವೆನೇ ಕಾಡಿನ ಪ್ರಾಣಿಗಳು ಸಹ ನಾಡಿಗೆ ಬಂದು ಉಪಟಳ ಕೊಡುವಂತಹ ಪ್ರಕ್ರಿಯೆ ಸಹ ನಡೆದಿದೆ. ಇದರಿಂದಾಗಿ ಜನ, ಕಾಡಂಚಿನ ಜನ ತೀವ್ರ ಒಂದು ಕಂಗಾಲಾಗುವಂತಾಗಿದೆ. ಏನು ಧಾರವಾಡ ಜಿಲ್ಲೆಯ ಒಂದು ಕಲಘಟಗಿ ತಾಲೂಕು ಅಂದ ಕೂಡಲೇ ಇದು ಒಂದು ಮಲೆನಾಡು ಪ್ರದೇಶ. ಆ ಒಂದು ಪ್ರದೇಶದಲ್ಲಿ ವಿವಿಧ ಹಳ್ಳಿಗಳಲ್ಲಿ ಕಾಡು ಪ್ರಾಣಿಗಳ ಉಪಟಳಕ್ಕೆ ಜನ ಬೇಸತ್ತಿದ್ದಾರೆ. ಅದರಲ್ಲೂ ಏನು ಒಂದು ಏನು ಕಲಘಟಗಿ ತಾಲೂಕಿನ ಕೊನೆ ಹಳ್ಳಿ ಅಂತ ಏನು ಹೇಳ್ತೀವಿ, ಗಳಗಿ ಹುಲ್ಕೊಪ್ಪ ಗ್ರಾಮದಲ್ಲಿ ಒಂದು ಕಾಡು ಪ್ರಾಣಿಗಳ ಉಪಟಳದಿಂದಾಗಿ ರೈತರು ಬೇಸತ್ತು ಹೋಗಿದ್ದಾರೆ. ಅವರು ಬೆಳೆದಂತಹ ಬೆಳೆ ಒಂದು ಕಾಡು ಪ್ರಾಣಿಗಳ ಒಂದು ಹಾವಳಿಗೆ ತುತ್ತಾಗ್ತಾ ಇದೆ. ಏನು ಕೈಗೆ ಬಂದು ತುತ್ತು ಬಾಯಿಗೆ ಬರಲಾರ್ದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಕಾಡು ಏನು ಕಾಡು ಪ್ರಾಣಿಗಳು ಬಂದು ಹೊಲದಲ್ಲಿ ಬಂದು ಏನು ಬೆಳೆನ ನಾಶ ಮಾಡ್ತಾ ಇರೋದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಹುಲ್ಕೊಪ್ಪ ಗ್ರಾಮದಲ್ಲಿ ಸಾವಿರಾರು ಎಕರೆ ಪ್ರದೇಶದ ಬೆಳೆ ಈ ಒಂದು ಕಾಡು ಪ್ರಾಣಿಗಳಿಗೆ ಆಹುತಿಯಾಗಿದೆ ಅಂತ ಹೇಳ್ಬೋದು. ಏನು ಒಂದು ಕರಡಿ ಇರ್ಬೋದು ಮತ್ತು ಏನು ಕಾಡು ಹಂದಿ, ಇದು ಮುಖ್ಯವಾಗಿ ಒಂದು ಬೆಳೆನ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಮಾಡುವಂತಹ ಪ್ರಾಣಿಗಳಾಗಿದ್ದಾವೆ. ಇದ್ರ ಜೊತೆಗೆ ಚಿರತೆ ಇತ್ಯಾದಿಗಳು ಸಹ ಆಗಾಗ ಈ ಒಂದು ಕ ಕಲಘಟಗಿ ತಾಲೂಕಿನಲ್ಲಿ ಬಂದು ಕಾಣಿಸ್ಕೊಳ್ಳೋದು ಮತ್ತು ಪ್ರಾಣಿ ಜಾನುವಾರುಗಳು ತಿಂದು ಹೋಗೋದು ಅದು ಸಾಮಾನ್ಯ ಆಗಿಬಿಟ್ಟಿದೆ. ಆದರೆ ಇಲ್ಲಿ ಚಿರತೆ ಯಾವಾಗ ಒಂದ್ಸರಿ ಬಂದು ಹೋಗುತ್ತೆ, ಅದು ಅದರಿಂದ ಎಲ್ಲೋ ಒಂದು ಕಡೆ ಒಂದು ಪ್ರಾಣಿ ಸಾಯುತ್ತೆ ಅಂತೇಳಿ ಸಮಾಧಾನಗೊಳ್ಳುವಂತಹ ಗೊಂಡಂತಹ ಜನ ಈಗ ಈಗೇನು ನಿತ್ಯ ಬಂದು ಏನು ಕಾಟ ಕೊಡೋದ್ರ ಜೊತೆಗೆ ಒಂದು ಭೀತಿ ಸೃಷ್ಟಿ ಮಾಡೋದ್ರ ಜೊತೆಗೆ ಬೆಳೆನ ಹಾನಿ ಮಾಡ್ತಾ ಇರುವಂತಹ ಒಂದು ಕಾಡು ಪ್ರಾಣಿಗಳಿಂದಾಗಿ ಜನ ಭೀತಿಗೊಂಡಿದ್ದಾರೆ. ತಾವು ಬೆಳೆದಂಥ ಬೆಳೆ ಏನು ಇನ್ನೇನು ಕೈಗೆ ಬರುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿನೇ ಕೈಗೆ ಬಂದು ತುತ್ತು ಬಾಯಿಗೆ ಬರಲಾರ್ದಂಥ ಪರಿಸ್ಥಿತಿಯಲ್ಲಿ ಈ ಒಂದು ಕಾಡಂಚ ಕಾಡು ಪ್ರಾಣಿಗಳು ಮಾಡ್ತಾ ಇರೋದ್ರಿಂದಾಗಿ ಆಕ್ರೋಶ ವ್ಯಕ್ತವಾಗಿದೆ. ಏನು ಇಲ್ಲಿ ಸಾಕಷ್ಟು ಮುಖ್ಯವಾಗಿ ಕಬ್ಬು ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಬೇರೆ ಬೇರೆ ಬೆಳೆಗಳನ್ನ ಇಲ್ಲಿ ಬೆಳೆಯಲಾಗ್ತಾ ಇದೆ. ಆ ಒಂದು ಬೆಳೆಗಳನ್ನ ಒಂದು ಎಲ್ಲೆಲ್ಲಿ ಚಲೋ ಚೆನ್ನಾಗಿ ಬೆಳೆ ಬೆಳೆದಿದೆ ಅಲ್ಲಿ ಬಂದ ಬರುವಂತಹ ಕಾಡು ಪ್ರಾಣಿಗಳು ಅವನ್ನ ದಾಳಿ ಮಾಡಿ ತನಗೆ ತಮಗೆ ಬೇಕಾದಷ್ಟು ತಿಂದು ಉಳಿದದನ್ನು ನಾಶ ಮಾಡಿ ಹೋಗ್ತಾ ಇದ್ದಾವೆ. ಮೆಕ್ಕೆಜೋಳ ಇರ್ಬೋದು, ಒಂದು ಕಬ್ಬನ್ನ ಇತ್ಯಾದಿನ ನೆಲಸಮ ಮಾಡಿ ಹೋಗ್ತಾ ಇರೋದ್ರಿಂದಾಗಿ ಏನು ಆಳೆತ್ತರಕ್ಕೆ ಬೆಳೆದಂತಹ ಬೆಳೆ ನೆಲಸಮವಾಗುವ ಜೊತೆಗೆ ಏನು ಪೈರು ಬರಲಾರ್ದ ಬರಲಾರ್ದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮಕ್ಕೆ ಬಂದಂತಹ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಗ್ರಾಮಸ್ಥರು ವಾಗ್ವಾದ ಮಾಡಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೀವು ಏನೆಲ್ಲ ಕಾನೂನು ಮಾಡ್ತೀರಿ, ನಮ್ಮ ಒಂದು ಪ್ರಾಣಿ ಒಂದು ಜಾನುವಾರು ಏನಾದರೂ ನಿಮ್ಮ ಕಾಡಿಗೆ ಬಂತಂದರೆ ಅದನ್ನೇ ಹಿಡಿದಾಕ್ತೀರಿ, ಜೊತೆಗೆ ಕೇಸ್ ಹಾಕ್ತೀರಿ. ಆದರೆ ಕಾಡು ಪ್ರಾಣಿಗಳು ಇಲ್ಲೇನು ನಮ್ಮ ಹೊಲಗಳಿಗೆ ಬಂದು ಬೆಳೆ ನಾಶ ಮಾಡ್ತಾ ಇದ್ದಾವೆ, ಅದ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಿ ಅನ್ನೋ ಒಂದು ಪ್ರಶ್ನೆಯನ್ನು ಮಾಡಿದ್ದಾರೆ. ಜೊತೆಗೆ ಏನು ಈ ರೀತಿ ಒಂದು ಕಠಿಣ ಕಾನೂನುಗಳನ್ನ ನೀವು ಜಾರಿ ತಂದು ನಮ್ಮ ಮೇಲೆ ಒಂದು ಗದಾಪ್ರಹಾರ ಮಾಡೋದ್ರ ಜೊತೆಗೆ ಈಗೇನು ನಮ್ಮ ಬೆಳೆನ ಹಾನಿಯಾದರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಳ್ತಿಲ್ಲ. ಹಾಗಾಗಿ ಒಂದಷ್ಟು ವಿಷ ಕೊಟ್ಬಿಡಿ, ತಿ ಅದನ್ನು ವಿಷ ಕುಡಿದು ನಾವು ಸಾಯ್ತೀವಿ, ಇಲ್ಲಾಂದರೆ ಬ ಏನು ನಾವು ನಮ್ಮ ಇಡೀ ಜೀವನದ ಒಂದು ವರ್ಷದ ಒಂದು ಪೈರು ಅಂತ ಏನು ಕರಿತೀವಿ, ಆ ಒಂದು ಪೈರೇ ಹಾಳಾಗ್ತಾ ಇದೆ. ಆ ಒಂದು ಕಾಡು ಪ್ರಾಣಿಗಳನ್ನ ಹತೋಟಿಗೆ ತರುವಂತಹ ಕೆಲಸವನ್ನು ಅರಣ್ಯ ಇಲಾಖೆ ಮಾಡ್ತಾ ಇಲ್ಲ ಅನ್ನೋ ಒಂದು ಆಕ್ರೋಶನ ಹೊರಹಾಕಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಏನು ಕಾಡಂಚಿನ ಹಳ್ಳಿಗಳಲ್ಲಿ ಬರೀ ಏನು ಗಳಿಗೆ ಹುಲ್ಕೊಪ್ಪದ ಪ್ರಶ್ನೆ ಒಂದೇ ಅಲ್ಲ, ಇಲ್ಲಿ ಏನು ಸುತ್ತಮುತ್ತಲಿನ ಕಲಘಟಗಿ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವೊಮ್ಮೆ ಆನೆಗಳು ಸಹ ಬರ್ತವೆ. ಅಂದರೆ ಏನು ಆ ಕಡೆ ಏನು ಥಿಕ್ ಫಾರೆಸ್ಟ್ನಲ್ಲಿ ಇರುವಂತಹ ಆನೆಗಳು ಸಹ ಕೆಲವೊಮ್ಮೆ ಈ ಒಂದು ಏನು ಆ ಒಂದು ಕಾಡಂಚಿನಲ್ಲಿರುವಂತಹ ಆ ಒಂದು ಗ್ರಾಮಗಳಿಗೆ ಬರ್ತವೆ. ಅಲ್ಲಿ ಬಂದು ಒಂದಷ್ಟು ತಮಗೆ ಬೇಕಾದ ಒಂದು ಆಹಾರನ ತಿನ್ನೋದ್ರ ಜೊತೆಗೆ ಬೆಳೆನೂ ನಾಶ ಮಾಡ್ತಾ ಇರೋದ್ರಿಂದಾಗಿ ಸಾಕಷ್ಟು ತೊಂದರೆ ಅನುಭವಿಸುವಂತಾಗಿದೆ. ಹೀಗಾಗಿ ಎಲ್ಲ ಒಂದು ಕಡೆ ಏನು ಕಾಡ ಏನು ಅರಣ್ಯ ಇಲಾಖೆಯ ಒಂದು ನಿರ್ಲಕ್ಷ್ಯ, ದಿವ್ಯ ನಿರ್ಲಕ್ಷ್ಯದಿಂದ ಈ ರೀತಿಯ ಒಂದು ಘಟನೆಗಳು ನಡೀತಾ ಇದೆ ಅನ್ನೋ ಒಂದು ಆರೋಪ ಗ್ರಾಮಸ್ಥರದಾಗಿದೆ. ಏನು ನೀವು ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಬೇಕು. ಒಂದಷ್ಟು ಏನು ಆ ಕಾಡಿಗೆ ಫೆನ್ಸಿಂಗ್ ಹಾಕೋದಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ಕ್ರಮಗಳನ್ನ ಕೈಗೊಂಡ್ರೆ ಒಂದಷ್ಟು ಹತೋಟಿ ಮಾಡ್ಬೋದು. ಅದ್ರ ಹೊರತಾಗಿನೂ ಒಂದಷ್ಟು ಏನು ಬಂದರೂ ಸಹ ಏನಾದರೂ ಒಂದು ಮ್ಯಾನೇಜ್ ಮಾಡ್ಬೋದು. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬರೀ ಒಂದು ಏನು ಕಾಡಂಚಿನಲ್ಲಿರುವಂತಹ ಗ್ರಾಮಸ್ಥರ ಮೇಲೆ ಗದಾಪ್ರಹಾರ ಮಾಡೋದು, ಕಠಿಣ ಕ್ರಮ ಕಾನೂನುಗಳು ಜಾರಿಗೆ ತರೋದ್ರ ಜೊತೆಗೆ ಅವ್ರ ಮೇಲೆ ಏನಾದರೂ ಆ್ಯಕ್ಷನ್ ತಗೊಳ್ಳುವಂತಹ ಕೆಲಸ ಮಾಡ್ತಾಯಿದ್ರೆ ಹೊರತಾಗಿ ಕಾಡಿನಲ್ಲಿರುವಂತಹ ಪ್ರಾಣಿಗಳು ನಾಡಿಗೆ ಬಂದಾಗ ಏನು ಬ ಬಾರದ ರೀತಿಯಲ್ಲಿ ಏನು ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಬೇಕು ಅದನ್ನು ಕೈಗೊಳ್ತಾ ಇಲ್ಲ ಅನ್ನೋ ಒಂದು ಆರೋಪ ಗ್ರಾಮಸ್ಥರದಾಗಿದೆ.
ನಮ್ದು ಸಾವಿರಾರು ಹೆಕ್ಟರ್ ಗಟ್ಟಲೆ ಇಲ್ಲಿ ಗಳಿಗೆಹುಲ್ಕೊಪ್ಪ ಗ್ರಾಮದಾಗ ಗೊಂಜಾಳ ನಾಶ ಆಗೈತಿ, ಕಾಡು ಹಂದಿ ಬಡದಾವು. ಆಮ್ಯಾಕ ಲಕ್ಷಾಂತರ ರೂಪಾಯಿ ಇವತ್ತು ಹಣ ವೆಚ್ಚ ಮಾಡೀವಿ ನಾವು, ಆದರೂ ನಮಗೆ ಪರಿಹಾರ ಏನೂ ಇದಾಗಿಲ್ಲ. ನಾವು ಹಲವಾರು ಸಾರಿ ಅರಣ್ಯ ಇಲಾಖೆಗಳಿಗೆ ಮನವಿ ಸಲ್ಲಿಸಿದ್ರು ಅವರು ಏನೂ ಕೇರನ್ನು ಕೇರ್ ತೊಗೊಳಕತ್ತಿಲ್ಲ. ಮತ್ತು ಒಂದು ನಾವು ಆನೆ ಟ್ರೆಂಚ್ ಹೊಡಿಸ್ಕೊಡ್ರಿ, ಆಮ್ಯಾಕ ಕಟಂಜ್ರಿ ಹಾಕಿಸ್ಕೊಡ್ರಿ, ಬೇರೆ ತೊಗೊಂಡಲ್ಲಿ ಮಾಡಲ್ಲ ಅಂತ ಕೇಳಿದರು. ಅವರು ಅರಣ್ಯ ಪ ಅರಣ್ಯದವರು ನಮ್ಗೆ ಪ್ರೊಸೀಜರ್ ಇಲ್ಲ ಅಂತ ಹೇಳ ಹೇಳಕತ್ತಿದ್ದಾರೆ. ನಾವು ಈಗ ರೈತರೆಲ್ಲ ವಿಷ ತಗೋ ಪರಿಸ್ಥಿತಿ ಬಂದೈತಿ.
ಮತ್ತು ನಮ್ಮಲ್ಲಿ ಏರಿಯಾದಾಗ ಕಬ್ಬು, ಮೆಕ್ಕೆಜೋಳ ನೂರಾರು ಎಕರೆ ಗಂಟೆ ಐತಿ. ಅಂದ್ರೆ ಕಾಡು ಹಂದಿಗಳ ಪ್ರಾಣಿ ಹೆಚ್ಚಾಗಿದ್ದರಿಂದ ಭಯಂಕರ ಲುಕ್ಸಾನಿ ಆಗೈತಿ. ಆನಂತರ ಅರ್ಜಿ ಕೊಟ್ಟೀವಿ ಈಗ ವಲಯ ಅರಣ್ಯಾಧಿಕಾರಿಗೆ ದರ್ ವರ್ಷದಿಂದ ಕೊಟ್ಕೊಂತ ಬಂದರು. ವರ್ಷ ಒಂದು ಮೂರು ನಾಲ್ಕು ಮಂದಿ ಕೊಟ್ಟಿರ್ತಾರೆ, ಉಳ್ಕಾದ್ವೆಲ್ಲ ಏನೂ ಕೊಡೋದೇ ಇಲ್ಲ. ಆನಂತರ ಈಗ ತಂತಿ ಬೇಲಿ, ಆನಂತರ ಟ್ರಂಚಿನ ತೆಗ್ಗು ಹಿಂಗೆ ತೆಗ್ಸಿ ರೈತರನ್ನ ಬಚಾವ್ ಮಾಡುವಂಥ ಕೆಲಸ ಮಾಡ್ಬೇಕಾಗಿದ್ದ ವಲಯ ಅರಣ್ಯಾಧಿಕಾರಿಗಳು ಇದನ್ನು ಗಮನಕ್ಕೆ ತಗೋಬೇಕು.
ಏನು ಸ್ಥಳಕ್ಕೆ ಬಂದಂತಹ, ಗ್ರಾಮಕ್ಕೆ ಬಂದಂತಹ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ವಾಗ್ವಾದ ನಡೆಸಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದನ್ನ ಪುನರಾವರ್ತನೆ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಂತೇಳಿ ಒತ್ತಾಯ ಮಾಡಿದ್ದಾರೆ. ಏನು ಕಾಡಿನಲ್ಲಿರುವಂತಹ ಕಾಡು ಪ್ರಾಣಿಗಳು ಯಾವುದೇ ಕಾರಣಕ್ಕೂ ನಾಡಿಗೆ ಬರದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಜೊತೆಗೆ ತಮಗೆ ಏನು ಈಗ ಏನು ಬೆಳೆ ಹಾನಿಯಾಗಿದೆ, ಕಾಡು ಕಾಡು ಪ್ರಾಣಿಗಳ ದಾಳಿಯಿಂದಾಗಿ ಬೆಳೆ ಹಾನಿ ಆಗಿದೆ, ಆ ಒಂದು ಬೆಳೆ ಹಾನಿಗೆ ಪರಿಹಾರನೂ ಕೊಡಬೇಕನ್ನೋ ಒಂದು ಆಗ್ರಹನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಗಳಗಿ ಹುಲ್ಕೊಪ್ಪ ಗ್ರಾಮಸ್ಥರು ಒತ್ತಾಯಿಸ್ತಾ ಇದ್ದಾರೆ. Shivarama Sundi, news eighteen, Hubballi.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.